ಹೆಂಗಸ್ರಿಗೆ ತೋರಿಸಿ, ತೋರಿಸ್ಬೇಕಾದ್ರೆ ಕಂಡೀಷನ್ ಹಾಕ್ಬಿಟ್ಟು ಸಿನಿಮಾ ನೋಡ್ಬಿಟ್ಟು ಸೈಲೆಂಟಾಗಿ ಮನೇಲಿ ಈ ಹುಡುಗಿ ಆಡ್ದಂಗೆ ಆಡಬಾರ್ದು ಅಂತ ಹೇಳ್ಕೊಟ್ಬಿಟ್ಟು ಸಿನಿಮಾ ತೋರಿಸಿ. ಪೃಥ್ವಿಗಿಂತ ರಿಷಿಕ್ ಅವ್ರು ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು, ಭಾಳ ಪ್ರಾಮಾಣಿಕವಾಗಿ ನಂಗೆ ಅನ್ಸಿದ್ದು ಹೇಳ್ತೀನಿ. ಸೊ ನಾಲ್ಕು ಒಂದು ಡಬಲ್ ಆ್ಯಕ್ಟಿಂಗ್ ನೋಡಿದ್ದೀರಾ. ಅಣ್ಣವರು ಕುಲಗೌರವ ಸಿನಿಮಾದಲ್ಲಿ ತ್ರಿಬಲ್ ಆ್ಯಕ್ಟಿಂಗ್ ಮಾಡಿದರು, ವಿಷ್ಣು ಸರು ತ್ರಿಬಲ್ ಆ್ಯಕ್ಟಿಂಗ್ ಮಾಡಿದ್ರು ಸಿಂಹಾದ್ರಿಯ ಸಿನಿಮಾಲಿ. ಇವರು ಇದರಲ್ಲಿ ನಾಲ್ಕು ಆ್ಯಕ್ಟಿಂಗ್ ಮಾಡಿಬಿಟ್ಟಿದ್ದೀರಾ. ಸೊ ಇರಲಿ, ತುಂಬ ಸರ್ಪ್ರೈಸಸ್ ಇದೆ ಸಿನಿಮಾದಲ್ಲಿ. ಒಂದು ಕ್ಯೂಟ್ ಲವ್ ಸ್ಟೋರಿ, ಅಂದರೆ ಈ ಆ್ಯಂಗಲ್ ಹಿಂಗೂ ಯೋಚನೆ ಮಾಡ್ಬೋದು ಅಂತ ಡೈರೆಕ್ಟರ್ ಪಾಪ. ನಿಮ್ಮ ಅನುಭವನಾ?
ಇಲ್ಲ ಸರ್,
ಅಂದ್ರೆ ಹೇಳಿ ಪರವಾಗಿಲ್ಲ, ಡಿಲೀಟ್
ಇಲ್ಲ.
ಇಲ್ಲ ರಿಯಾ ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ ರಿಯಲ್ ಕ್ಯಾರೆಕ್ಟರ್ ಇಲ್ಲ.
ಮಾಡಿಸ್ತೀನಿ ಎಲ್ಲ.
ಅಂದರೆ ರಿಯಲ್ ಕ್ಯಾರೆಕ್ಟರು ನನ್ನ ಫ್ರೆಂಡು, ಅವ್ರು ನೋಡಿ ಕತೆ ಬರೆದಿದ್ದು.
ಹಂಗೆ ಅವನು ಅನ್ನಿಯನ್ ಲೋ ನೋಡ್ಬಿಟ್ಟು ಅವ್ರ ಅಪ್ಪ ಅಮ್ಮ ಲವ್ ಮಾಡಿ ಮದುವೆ ಮಾಡ್ಕೊಂಡ್ರು ನನಗೆ ಆ ಸಮಯದಲ್ಲಿ ಆ ಕಾರಣ.
ಮೈಕ್ ಹಾಕ್ತಾ ಇದ್ದೀನಿ, ಸಾರಿ.
ಸೊ ತುಂಬ ಖುಷಿಯಾಗಿದೆ ಏನು ಅಂದರೆ ಈ ಸಿನಿಮಾದ ವಿಶೇಷವಾದ ಹೆಗ್ಗಳಿಕೆ. ಈ ಸಮಯದಲ್ಲಿ ನಾನು ಪೃಥ್ವಿ ಅವ್ರಿಗೆ ಒಂದು ಅಭಿನಂದಿಸ್ತೀನಿ. ತುಂಬ ಪ್ರಾಮಾಣ ನನ್ನ ನನಗೆ ಪೃಥ್ವಿ ಅವ್ರು ಹೇಗೆ ಪರಿಚಯ ಅಂದರೆ ನನ್ನ ಸ್ನೇಹಿತ ಆದ ನವನೀತ್ ಬಹಳ ಹೇಳ್ತಿದ್ರು. ಅವರು ದಿಯಾ ಮಾಡ್ಬೇಕಾದ್ರೆ ನಂದು ನಟಭಯಂಕರ್ ನಡೀತಾ ಇತ್ತು. ಆ ಸಮಯದಲ್ಲಿ ಬಹಳಷ್ಟು ವಿಚಾರ ಅವರು ಪ್ರಥಮ ನಿಮ್ಗೊಬ್ಬ ಒಳ್ಳೆ ವ್ಯಕ್ತಿನ ಇಂಟ್ರೊಡ್ಯೂಸ್ ಮಾಡ್ತೀನಿ, ನೀವು ಸುಮ್ಮನಿರಿ ಸುಮ್ಮನಿರಿ ಅಂತ. ಅದಾದಮೇಲೆ ದಿಯಾದಲ್ಲಿ ನನಗೆ ಪರಿಚಯ ಆದ ಸ್ನೇಹಿತ. ಸೊ ಆಮೇಲೆ ಅವರು ಜರ್ನಿಲಿ ತಿರುಗಿ ನೋಡಲೇ ಇಲ್ಲ. ತಮ್ಮ ಸಿನಿಮಾ ರಿಲೀಸ್ ಆದಾಗ ನಮ್ಮ ಪೃಥ್ವಿ ಸಿಗ್ತಾರೆ. ಸಿನಿಮಾಗೆ ಏನು ಕೊಡಬೇಕು ಜಸ್ಟಿಸ್ ಬಹಳ ಪ್ರಾಮಾಣಿಕವಾಗಿ ಸಿನಿಮಾದಲ್ಲಿ ಕೊಡ್ತಾರೆ. ಆ್ಯಂಡ್ ಈ ಸಿನಿಮಾ ಮೂಲಕ ನಿರ್ದೇಶಕರಿಗೆ ಆ್ಯಂಡ್ ಪೃಥ್ವಿಗೆ ನಾನು ಅಭಿನಂದಿಸ್ತೀನಿ. ಒಂದು ಕ್ಯೂಟ್ ಲವ್ ಸ್ಟೋರಿ ದಿಯಾ ಶೈಲಿಯಲ್ಲೇ, ಬಟ್ ಅಟ್ಲೀಸ್ಟ್ ಒಂದು ಮಾತ್ರ ಕ್ಲೈಮ್ಯಾಕ್ಸ್ ಹೇಳ್ಬಿಡ್ತೀನಿ, ಒಂದು ಹ್ಯಾಪಿ ಎಂಡಿಂಗ್ ಕೊಟ್ಟಿದ್ದೀನಿ. ಎಲ್ಲರೂ ಗ್ಯಾರಂಟಿ ಬೈಕತ್ತ ಕೆಟ್ಟದಾಗ ಬೈಕೊಂಡೇ ಇದ್ದಿದ್ದು ನಾನು, ಬೈಕೊಂಡು ಕೆಳಗಿಳಿದೆ, ಏನು ಗುರು ಪಾಪ ಪೃಥ್ವಿ ಹಣೆ ಬರುವಾಗ ಮಾಡ್ಬಿಟ್ರಲ್ಲ ಎಲ್ಲರೂ ಅಂತ. ಸೊ ಚೆನ್ನಾಗಿ ಮಾಡಿದ್ದೀರಾ. ತುಂಬ ಪ್ರತಿಭಾವಂತ ಹೀರೋಯಿನ್ ಆಗಿ ರಿಷಿಕಾ ಅವರು ಇನ್ನು ಕೆಲವು ದಿನಗಳಲ್ಲಿ ನೋಡಿ ನಿಮಗೆ ಹೇಳ್ತೀನಿ, ಕರೆಕ್ಟಾಗಿ ಫೋಕಸ್ ಮಾಡಿದ್ರೆ ಕನ್ನಡ ಇಂಡಸ್ಟ್ರೀಲಿ ಇಲ್ಲದೇ ಇರುವಂಥ ಹೀರೋಯಿನ್ ಇಲ್ಲ ಅನ್ನೋ ಕೊರಗನ್ನ ನೀಗಿಸೋ ಎಲ್ಲ ಪ್ರತಿಭೆ ರಿಷಿ ರಿಷಿಕಾ ಅವ್ರಿಗಿದೆ. I wish all the best. ಅಂದರೆ ಕ್ಲಾಸ್ ಪೀಪಲ್ಸ್ಗೆ ಸಖತ್ ಕನೆಕ್ಟ್ ಆಗೋ ಕ್ಯೂಟ್ ಲವ್ ಸ್ಟೋರಿ. ಆಮೇಲೆ ಇದು ನೋಡ್ಬಿಟ್ಟು ಹೆಂಗಸ್ರೆಲ್ಲ ಈ ಥರ ಆಡ್ಕೊಳ್ಳೋದು, ಗಂಡನ ಹತ್ರ ಹಿಂಗೆ ಆಡೋದು ಇವೆಲ್ಲ ಮಾಡಬಾರ್ದು. ಸಿನಿಮಾ ನೋಡ್ಬಿಟ್ಟು ಮನೆಗೋಗಿ ಸೈಲೆಂಟ್ ಆಗಿರಬೇಕು. ಹಿಂಗೆ ನೋಡ್ಬಿಟ್ಟು ಅವ್ರು ಆಡ್ತಾರಲ್ಲ ಹಂಗೆ ಆಡೋದು, ಹೀರೋಯಿನ್ ಆಡ್ದಂಗೆಲ್ಲ ಆಡಬಾರ್ದು. ಸೊ ಸಿ
ನಿಮ್ಮನೆಯವ್ರಿಗೆ ತೋರ್ಸಿದ್ರಾ? ತೋರ್ಸ್ರ ಇಲ್ಲಣ್ಣ, ಹೇಳಿ. ತೋರ್ಸಲ್ಲ.
ಆಮೇಲೆ ಮಾತಾಡ್ತೀನಿ, ಕ್ಯಾಮ್ರಾ ಆಫ್ ಆದ್ಮೇಲೆ ನಿಂತ್ರ ಕ್ಯಾಮ್ರಾ ಆಫ್ ಆದ್ಮೇಲೆ ಮಾತಾಡ್ತೀನಿ, ಕೆಲಸ ಐತೆ ನಿಂತ್ರ. Wonderful, once again all the best. ದಯವಿಟ್ಟು ಹೇಳ್ತೀನಿ ಕೇಳಿಸ್ಕೊಳ್ಳಿ. ತುಂಬ ಎಕ್ಸ್ಪೆರಿಮೆಂಟ್ ಲವ್ ಸ್ಟೋರಿ, ತುಂಬ ಕ್ಯೂಟಾಗೆ ಆ್ಯಂಡ್ ಪೃಥ್ವಿ ತುಂಬ ಚೆನ್ನಾಗಿ ನ್ಯಾಯ ಸಲ್ಲಿಸಿದ್ದಾರೆ. ನನ್ನ ನಿರ್ದೇಶಕರಿಗೆ ಆ್ಯಂಡ್ ಪೃಥ್ವಿಗೆ ಸ್ಪೆಷಲಿ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ನಾಯಕಿನ ಕೊಟ್ಟಂತ. ಆ್ಯಂಡ್ ಇದ್ರ ಬಗ್ಗೆ ನಾನು ಹೇಳಬೇಕು, ಈ ಸಿನಿಮಾ ಬಗ್ಗೆ ಬಹಳ ಹೋಪ್ಸ್ ಇಟ್ಕೊಂಡಿದ್ರು ರಿಷಿ ರಿಷಿಕಾ ಅವರು. ಅದಕ್ಕೋಸ್ಕರ ಈ ಸಿನಿಮಾ ಬರೋ ತನಕ ಬಹಳ ಡೆಡಿಕೇಶನ್ಸ್ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ. ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಜೂನಿ ಒಂದೊಳ್ಳೆ ಸಿನಿಮಾ, thank you. ಒಳ್ಳೇದಾಗಲಿ ರಿಷಿಕಾ ಆ್ಯಂಡ್ ಪೃಥ್ವಿ ಅವರೇ. ನಿಮಗೆ ನನ್ನ ಏನಣ್ಣ ಗೋಲ್ಡ್ಗೆಲ್ಲ ಜೋರಾಗಿ ಬರ್ತೈತೆ, ಕೊಡೋರು ನನಗೆ ನಿರ್ಮಾ ಸುಧಾರಾಣಿ ಮ್ಯಾಮು, ಅವಿನಾಶ್ ಸರು ಈ ಸಿನಿಮಾದ ಇನ್ನಷ್ಟು ಸ್ಪೆಷಲ್ ಹೈಲೈಟು. ಒಳ್ಳೇದಾಗಲಿ. ನಾನು ಹೆಚ್ಚೇನೂ ಹೇಳಲ್ಲ, ಯಾಕೆಂದರೆ ಇಂಥ ಸಿನಿಮಾದ ಹಿಂಟ್ಗಳನ್ನ ಬಿಟ್ಕೊಡ್ಬಾರ್ದು. ಅನ್ನಿಯನ್ ಸಿನಿಮಾದ ಕೆಲವು ಶೇಡ್ಗಳಿದೆ. ಯಾಕೆ ಹಂಗೆ ಹೇಳ್ತೀನಿ ಅಂದರೆ, ಏನೈತೆ ಅನ್ಕೊಂಡು ಆಗಿ ಬರ್ತೀರಾ ನೀವು. ನೀವು ಹೆಂಗೆ ಗೊತ್ತಾ, ಹಾಯ್ ನಮಸ್ಕಾರ, ಚಂದನ ನ್ಯೂಸ್ ಓದಂಗೆ ಹೋದ್ರು ನೋಡ್ತೀರಾ, ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಈ ಹುಡುಗಿ ತುಂಬ ಚೆನ್ನಾಗಿ ಮಾಡಿದೆ, ಹಿಂಗೆ ನೋಡ್ತೀರಾ. ಬ್ರೇಕಿಂಗ್ ನ್ಯೂಸ್ ಇವ್ನು ಹೆಂಗೆ ಮಾಡೋನೆ ಅಂತ ಹೇಳಿದ್ರೆ ಅವಾಗ ಬಂದು ನೋಡ್ತೀರಾ. ಪೃಥ್ವಿ ಆ್ಯಂಡ್ ರಿಷಿಕಾ ಸ್ಪೆಷಲಿ ಡೈರೆಕ್ಟರ್ಗೆ ಒಳ್ಳೇದಾಗಲಿ. ಆ್ಯಂಡ್ ತುಂಬ ವಿಶೇಷವಾದ ಸಿನಿಮಾ, ಕೈ ಹಿಡ್ರಿ. ಜೂನಿ ಗೆಲ್ಲಬೇಕು, ಗೆಲ್ಲಿ.
Thank you thank you.
Sir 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 ಬಾ, ಹೊರಗೆ ಹೋಗಂಬ, ಹೊರಗೆ ಹೋಗಂಬ.